ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ತಾಯಿ ತಂದೆಯರು ಇರೋವರೆಗೆ ಮಕ್ಕಳಿಗೆ ಕಷ್ಟದ ಬೆಲೆ ಗೊತ್ತಾಗೋದಿಲ್ಲ. ನೋಡಿ, ಅಪ್ಪ ಅಮ್ಮ ಅಂದ್ರೆ ಸಾಮಾನ್ಯ ಅಂತ ಅನ್ಕೊಬಿಟ್ಟವ್ರು ಇವತ್ತಿನ ಮಕ್ಕಳು. ತಂದೆ ತಾಯಿ ಅಂದ್ರೆ ಓ, ಮಾಮೂಲಿ ಅವರು ಮಾಮೂಲಿ ಅವರು ಅಂತ ಅನ್ಕೊಂಬಿಟ್ಟವ್ರೆ. ಆದ್ರೆ ಮಕ್ಕಳಿಗೆ ಹೇಳ್ಕೊಡಿ ದಯಮಾಡಿ, ತಂದೆ ತಾಯಿ ಅಂದ್ರೆ ಈ ಜಗತ್ತಿನ ಎಲ್ಲಾ ದೇವರುಗಳಿಗಿಂತ ದೊಡ್ಡವರು, ಎಲ್ಲ ದೇವರುಗಳಿಗಿಂತ ಬಹಳ ದೊಡ್ಡವರು ತಂದೆ ತಾಯಿ. ಆ ತಾಯಿಯ ಋಣವನ್ನ, ತಂದೆಯ ಋಣವನ್ನ ನಮ್ಮ ಚರ್ಮವನ್ನ ಸುಲಿದು ಚಪ್ಪಲಿ ಮಾಡಿದ್ರು ಅವ್ರ ಋಣ ತೀರ್ಸಕ್ಕಾಗಲ್ಲ. ನೋಡಿ, ಶ್ರೀರಾಮಚಂದ್ರ ತಂದೆಯ ಮಾತಿಗೋಸ್ಕರ ಅವನು ಹದಿನಾಲ್ಕು ವರ್ಷ ವನವಾಸ ಮಾಡಿದ. ಶ್ರವಣಕುಮಾರನೆಂಬ ಮಹಾನುಭಾವ ಕಣ್ಣು ಕಾಣದೇ ಇರತಕ್ಕಂಥ ತಂದೆ ತಾಯಿಯನ್ನ ಪುಣ್ಯಕ್ಷೇತ್ರಕ್ಕೆ ತಿರುಗಾಡಿಸ್ಬೇಕು ಅಂತ ಆಸೆ ಪಟ್ಟಾಗ ಅಡ್ಡೆಯಲ್ಲಿ ಒತ್ತು ಅವರನ್ನ ಲೋಕ ಪರ್ಯಟನೆ ಮಾಡದಂತ ಉದಾಹರಣೆ ನಮ್ಮ ಕಣ್ಣು ಮುಂದೆ ಇದೆ. ರಾವಣನೆಂಬ ಮಹಾಸುರನನ್ನ, ರಾವಣನೆಂಬ ಮಹಾಮಹಿಮನನ್ನ ನಾವೆಲ್ಲ ಕೆಟ್ಟವರು ಅಂತೀವಲ್ವಾ, ಆದ್ರೆ ಅವನ ಹೃದಯದೊಳಗೆ ತಾಯಿಯನ್ನ ಎಷ್ಟು ಚೆನ್ನಾಗಿ ಪ್ರೀತಿಸ್ತಿದ್ದ ಅನ್ನೋದನ್ನ ಆ ಮಹಾನುಭಾವನ ಚರಿತ್ರೆಯನ್ನು ಕೇಳಿದ್ರೆ ಗೊತ್ತಾಗ್ತದೆ. ಹೀಗಿರುವಾಗ ಈ ಕಥೆಯನ್ನ ಕೇಳ್ತಾ ಇದ್ದೀರಿ, ಹರಿಕಥೆಯನ್ನ ಕೇಳ್ತಾ ಇದ್ದೀರಿ. ಆದ್ರೆ ಹರಿಕಥೆಗಿಂತ ಮಿಗಿಲಾಗಿ ತಾಯಿ ತಂದೆಯರ ಪುಣ್ಯದ ಚರಿತ್ರೆಯನ್ನು ನಾವು ಸ್ವಲ್ಪ ಹೊತ್ತು ಕೇಳಬೇಕು. ಯಾಕೆ ಅಂದ್ರೆ ಇವತ್ತು ನೋಡಿ, ಅಪ್ಪ ಅಮ್ಮ ವೃದ್ಧಾಶ್ರಮಕ್ಕೆ ಬಿಡುವಂತ ಸ್ಥಿತಿ ಬಂದೋಗಿದೆ. ಮಕ್ಕಳು ತಾಯಿಯನ್ನಾಗ್ಲಿ ತಂದೆಯನ್ನಾಗ್ಲಿ ಏನಂತಾರೆ, ಐದು ಜನ ಮಕ್ಕಳಿದ್ರೆ ಹೋಗು ಹಿರಿಯನ್ ಮನೆಗೆ ಹೋಗು, ನಡುಕ್ಲೋನ್ ಮನೆಗೆ ಹೋಗು, ನಮ್ಮನೆಗೆ ಬಂದಿದ್ದೀಯ ನೀನು, ನಮ್ಮನೆಗೆ ಬಂದಿದ್ದೀಯ ನೀನು ಅನ್ನುವಂಥ ಸ್ಥಿತಿ ಬಂದೋಗಿದೆ. ಅಥವಾ ನೋಡಿ, ತಂದೆ ಸತ್ತಾಗ ಐದು ಜನ ಮಕ್ಕಳಿದ್ರು ಕೂಡ ನಮ್ಮಪ್ಪ ಮಲಿಕತ್ತಿದ್ದ ಹಾಸಿಗೆ ನನಗೆ ಅಂತ ಯಾರು ಅನ್ನೋದಿಲ್ಲ ಅಂತಾರ. ನಮ್ಮಪ್ಪ ಒದ್ಕತ್ತಿದ್ರಗ್ಗು ನನಗ್ ಬೇಕು ಅಂತ ಯಾರು ಕಿತ್ತಾಡಲ್ಲ. ನಮ್ಮಪ್ಪ ಮೆಟ್ಕತ್ತಿದ್ದ ಚಪ್ಪಲಿ ಪುಣ್ಯದ ಚಪ್ಪಲಿ ನಾನು ಮಡಿಕೊಂಡು ಅದನ್ನ ಪೂಜೆ ಮಾಡ್ತೀನಪ್ಪ ಅಂತ ಯಾರು ಅನ್ನೋದಿಲ್ಲ. ಸತ್ತ ಮೇಲೆ ಏನ್ ಮಾಡ್ತಾರೆ, ತಗೊಂಡೋಗಿ ಹಾಸಿಗೆ ರಗ್ಗು ದಿಂಬೆಲೆನೆ ಕಾಲುವೆಗೋ ಎಲ್ಲೋ ತಿಪ್ಪೆಗೋ ಬಿಸಾಕ್ತಾರೆ. ಸತ್ತಾದ್ಮೇಲೆ ಒಪ್ಪ ಮಾಡಿ ಮೂರೇ ದಿನ ಆಗಿರೋದಿಲ್ಲ, ಆಗ್ಲೇ ಆಸ್ತಿಗಾಗಿ ಜಗಳ ಅಣ್ಣ ತಮ್ಮಂದಿರ ನಡುವೆ ಶುರುವಾಯ್ತದೆ. ಅಣ್ಣ ನನಗಪ್ಪ ಹಂಗೆ ಹೇಳಿದ್ದ ಹಿಂಗೆ ಹೇಳಿದ್ದ ಅಂತ ಅಣ್ಣ ಅಂದ್ರೆ ತಮ್ಮ ಹಿಂಗೆ ಹೇಳಿದ ಹಿಂಗೆ ಹೇಳಿದ ಅಂತ ಜಗಳ ಶುರು ಮಾಡ್ಕೊಂಡ್ಬಿಡ್ತಾರೆ. ನೋಡಿ, ಅಪ್ಪ ಅವನು ಸಾಕೋದಕ್ಕೆ ಮಕ್ಕಳು ಜಗಳ ಮಾಡೋದಿಲ್ಲ, ಜಗಳ ಮಾಡೋದಿಲ್ಲ, ಅವರು ಕಿತ್ತಾಡೋದಿಲ್ಲ. ಎಲ್ಲಾರು ತಿಂದು ಸತ್ರ ಸಾಯ್ತಾನೆ ಹೋಗೋ, ದಿನ ಸಾಯೋರು ಗಳವ್ರು ಯಾರು ಅಂತಾರೆ ಮಕ್ಕಳು. ಆದ್ರೆ ಆಸ್ತಿಗಾಗಿ ಗುದ್ದಾಡ್ತಾರೆ.
ಅವರ ಋಣವನ್ನ ನೆನೆಸ್ಕೊಳ್ರಪ್ಪ. ತಂದೆ ಇರುಗಂಟ ನೋಡಿ, ದೊಡ್ಡ ಶಾನೆನವ್ರು ಈ ಮನೇಲಿ ಇರೋ ತನಕ ಅವ್ರ ಮಕ್ಕಳಿಗೆ ಒಂದು ದೊಡ್ಡ ಶಕ್ತಿ, ದೊಡ್ಡ ಶಕ್ತಿ. ಇವತ್ತು ಅವ್ರಿಲ್ಲ. ಎಷ್ಟು ಐಶ್ವರ್ಯ ಇದ್ರೂ ಕೂಡ ಅವ್ರಿಗೇನೋ ಒಂದು ಅನಾಥ ಪ್ರಜ್ಞೆ ಕಾಡ್ತಾ ಇದೆಯಲ್ಲ ಅಲ್ವಾ? ನೋಡಿ, ಒಂದು ಕಥೆ ಹೇಳ್ತೀನಿ, ಅವಾಗ ಕೇಳಿಸ್ಕೊಳ್ಳಿ, ಮಾತಾಡ್ಬೇಡಿ, ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ. ನಿಮ್ಮ ಮಕ್ಕಳಿಗೆಲ್ಲ ಹೇಳ್ಕೊಡಿ ಇದನ್ನ. ತಾಯಿ ಅಂದ್ರೇನು, ತಂದೆ ಅಂದ್ರೇನು, ಅವರಿಬ್ಬರ ಪ್ರೀತಿ ಅಂದ್ರೇನು. ಈ ಜಗತ್ತಿನಲ್ಲಿ ನಾವು ದೇವಸ್ಥಾನದೊಳಗಡೆ ಹೋಗಿ ಕೈ ಮುಗಿತೀವಿ, ಕೈ ಮುಕ್ಕ ಬರ್ತೀವಿ, ಪೂಜೆ ಮಾಡಿಸ್ಕೊಂಬರ್ತೀವಿ. ಆದ್ರೆ ನಾವು ನಿಜವಾದ ದೇವರನ್ನೇ ಮರ್ತುಬಿಟ್ಟು ಹೊಂಟಾಗಿದ್ದೀವಲ್ಲವ. ಯಾವ ಮಕ್ಕಳು ತಂದೆ ತಾಯಿಗಳಿಗೆ ದೇವಸ್ಥಾನಕ್ಕೆ ಹೋಗೋಕ್ ಮುಂಚೆ ಒಂದ್ಸಾರಿ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಿದ್ದಾರೆ ಹೇಳ್ರವ್ವ? ಹೋಗ್ಲಿ, ಅವ್ರಿಗೆ ವಯಸ್ಸಾಗಿದೆ ಅಲ್ವಾ, ಒಂದಷ್ಟು ದೂರ ನಮ್ಮ ಅಪ್ಪ ನಮ್ಮವನ್ ತಿರುಗಾಡಿಸುವಂತ ಯಾವ ಮಕ್ಕಳು ಕರ್ಕೊ ಹೋಗ್ತಾ ಇದ್ದಾರೆ? ನಮಗೆ ಅವ್ರು ಕರ್ಕೋದ್ರೆ ಇರಿಟೇಷನ್ ಆಗ್ಬಿಡ್ತದೆ, ಅವ್ರು ಸರಿಯಾಗಿ ಜನಗಳ ಜೊತೆಲಿ ಏನೇನೋ ಮಾತಾಡ್ಬಿಡ್ತಾರೆ. ಈ ತಪ್ಪನ್ನು ಮಾಡಬೇಡಿ ನನ್ನವ್ವ ನನ್ನಪ್ಪ. ಅಪ್ಪ ಅಮ್ಮದಿರ ದೇವಸ್ಥಾನಕ್ಕೆ ಹೋಗುವಾಗ ಕರ್ಕೊಂಡೋಗಿ, ಹೋಟೆಲ್ಗೆ ಹೋದ್ರೆ ಅವ್ರನ್ನೂ ಕರ್ಕೊಂಡು ಕೂರ್ಸ್ಕೊಂಡು ಜೊತೆಲೆ ತಿನ್ನಿಸಿ, ನಿಮ್ಗೆ ಅವಮಾನ ಆಗಲ್ಲ. ನೀವು ಚಿಕ್ಕವರಿದ್ದಾಗ ಮೈ ಮೇಲೆ ಅನ್ನ ಚೆಲ್ಕೊಳ್ತಿದ್ರಲ್ಲ, ಆಗ ಯಾರು ಒರೆಸ್ತಿದ್ರು? ಯಾರು ಒರೆಸ್ತಿದ್ರು? ಅಪ್ಪ ಅಮ್ಮ ತನ್ನ ಸೆರಗಲ್ಲಿ ಆ ಮಗುನ ಮುಖ ಎಲ್ಲ ಒರೆಸ್ತಾ ಇದ್ರು. ಎಂಜಲ್ ಕೈನಲ್ಲೇ ಅದನ್ನ ನಿಧಾನಕ್ಕೆ ಎಲ್ಲನೂ ಆ ಮಗುನ ಏನೇ ಮಾಡ್ಕೊಂಡಿದ್ರು ಕ್ಲೀನ್ ಮಾಡ್ತಿದ್ರು. ಇವತ್ತು ಅಪ್ಪ ಅಮ್ಮನ ಎಲ್ಲೂ ಕರ್ಕೊಂಡು ಹೋಗಲ್ಲ ನಾವು. ಯಾಕೆ? ವಯಸ್ಸಾಗಿದೆ, ಬಿದ್ದ ಸಾಯಿ ಮನೆ ಹತ್ರ ಅಲ್ವಾ? ಇದನ್ನು ಮಾಡಬೇಡಿ. ನಿಮ್ಮನ್ನ ಪ್ರೀತಿ ಕೊಟ್ಟು ಬೆಳೆಸಿದ್ದಾರೆ. ನಿಮಗೆ ಆರೋಗ್ಯ ಸರಿ ಇಲ್ಲದೆ ಇದ್ದಾಗ ಅವ್ರ ಕಣ್ಣೀರಾಗ್ತಾ ಇರ್ತಾರೆ. ಇವತ್ತು ಅವರು ಮಕ್ಕಳಾಗ್ಬಿಟ್ಟಿದ್ದಾರೆ. ವಯಸ್ಸಾದ್ಮೇಲೆ ತಂದೆ ತಾಯಿಗಳು ಮಗುವಿನ ರೀತಿ. ನಾವು ಅವರನ್ನ ಮಕ್ಕಳಂತೆ ಕಾಣಬೇಕು. ಮಕ್ಕಳಂತೆ ಕಂಡಾಗ ಮಾತ್ರ ಮಕ್ಕಳ ಭವಿಷ್ಯ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ. ನೋಡಿ, ಒಬ್ಬ ಮಗ ಇದ್ದ, ಕೇಳಿಸ್ಕೊಳ್ಳಿ, ದಯಮಾಡಿ ಮಾತಾಡಬೇಡಿ. ಒಬ್ಬ ಮಗ, ತಾಯಿ ಪಾಪ ಗಂಡ ಸತ್ತೋಗಿದ್ದ, ಒಬ್ಬನೇ ಮಗ ಅಂತ ಪ್ರೀತಿಯಿಂದ ಬೆಳೆಸಿದ್ಲು ಆ ತಾಯಿ. ಪ್ರೀತಿಯಿಂದ ಬೆಳೆಸಿದ್ಲು. ಹೆಂಗೆ? ನೆಲಕ್ಕೆ ಕಾಲಿಟ್ಬಿಟ್ರೆ ಎಲ್ಲಿ ಸಾವ್ದೋಗ್ತಾನೋ ನನ್ನ ಮಗ ಅನ್ನುವಂಗೆ ಬೆಳೆಸಿದ್ಲು ಮಗನನ್ನ, ಅಲ್ವಾ? ಆ ತಾಯಿ ಪ್ರೀತಿನೇ ಹಾಗೆ ಕಂಡ್ರವ, ಆ ತಂದೆ ಪ್ರೀತಿನೇ ಹಾಗೆ ಕಂಡ್ರವ. ಆ ತಾಯಿ ತಂದೆ ಎಷ್ಟು ಚೆನ್ನಾಗಿ ಬೆಳೆಸ್ತಾರೆ. ಆದ್ರೆ ಇಲ್ಲಿ ದುರಂತ ಏನಂದ್ರೆ, ಅಪ್ಪ ತೀರೋಗಿದ್ದ ತಾಯಿ ಒಬ್ಳೇ ಇದ್ಲು.
ಮಗ ಬೆಳೆದು ದೊಡ್ಡವನಾದ ದೊಡ್ಡವನಾದ ಆ ತಾಯಿ ಏನಂದ್ಲು, ಅಪ್ಪ ನನ್ನ ಮಗ ಇಷ್ಟು ಬೆಳೆದು ದೊಡ್ಡವನಾದ, ಒಂದು ಮದುವೆ ಮಾಡಿಬಿಟ್ರೆ ನನ್ನ ಜವಾಬ್ದಾರಿ ತೀರೋಯ್ತಲ್ಲಪ್ಪ ಅಂಥೇಳಿ ಆ ತಾಯಿಗೊಂದು ಆಸೆ, ನನ್ನ ಮಗ ಸುಖವಾಗಿ ಸಂಸಾರ ಮಾಡ್ಕೊಂಡು ಹೋಗ್ಲಿ ಅಂತ. ಒಂದು ಮನೆಯಿಂದ ಹೆಣ್ಣು ತಂದು ಅವನಿಗೆ ಮದುವೆ ಮಾಡಿದ್ರು. ಮದುವೆ ಮಾಡಿದ ಕೇವಲ ಮೂರು ತಿಂಗಳಿಗೆನೆ ಆ ಮಗ ಬದಲಾವಣೆ ಆಗೋಕ್ ಶುರು ಮಾಡ್ದ. ಎಲ್ಲಾರು ಹಂಗಲ್ಲ, ಕೆಲವು ಜನ ಮಾತ್ರ ಬದಲಾವಣೆಗೆ ಶುರುವಾದ. ಏನಂದ, ಅವ್ರವ್ವ ಏನೋ ಮನೆಯೊಳಗೆ ಕೂತ್ಕೊಂಡು ಅಂತೂ ತನ್ನ ಕೇಳ್ತಿದ್ಲ ಅಷ್ಟೇ, ಇನ್ನೇನ್ ಕೇಳ್ತಿದ್ಲಪ್ಪ, ಇನ್ನೇನ್ ಕೇಳ್ತಾಳೆ ಅವಳು. ಮಗ ಅಂದವ್ವ, ನನ್ನ ಹೆಂಡ್ತಿಗೆ ಅಡುಗೆ ಮಾಡೋಕೆ ಆಗ್ತಾ ಇಲ್ಲ, ಅವಳು ಸಿಟಿಲಿ ಬೆಳೆದವಳು, ನೀನು ಬೇರೆ ಮಾಡ್ಕೊಂಡು ಊಟ ಮಾಡವ, ನಾನು ನಿನ್ಗೆ ಅನ್ನ ಹಾಕೋಕ್ಕಾಗೋದಿಲ್ಲ ಅಂದ ಮಗ. ತಾಯಿಯ ಕಣ್ಣಲ್ಲಿ ನೀರು ಜಲ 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 ಸುರಿತಾ ಇದೆ. ಮನಸ್ಸಲ್ಲಿ ಅಳ್ತಾ ಇದ್ದಾಳೆ, ಕಂದ ಅವ್ರಿವ್ರ ಮನೇಲಿ ಸೆರ್ಗೊಡ್ಡಿ ನಿನಗೆ ಅನ್ನ ತಿನ್ಸಿದ್ದ ಋಣಕ್ಕಾದ್ರೂ ನನಗೊಂದು ತುತ್ತು ಅನ್ನ ಹಾಕ್ತೆ ಹೋದಲ್ಲೋ. ತಾಯಿಗೆ ಒಂದು ಮೂಲೆಲಿ ಒಂದೇನೋ ಒಂದಿಷ್ಟು ಅನ್ನ ಬೇಯಿಸ್ಕೊಳ್ತಾಳೆ, ಕಣ್ಣು ಕಾಣ್ತಾ ಇಲ್ಲ. ಮಗ ಎದುರುಗಡೆ ಕುಂತ್ಕೊಂಡು ಮುಷ್ಟಾನ್ನ ಊಟ ಮಾಡ್ತಾನೆ, ಅವನ್ನ ಒಂದಿನ ಊಟಕ್ಕೆ ಕರೆಯೋದಿಲ್ಲ. ಈಗ ನಾನೊಂದು ಪ್ರಶ್ನೆ ಕೇಳ್ತೀನಿ ನಿಮಗೆ, ಆ ತಾಯಿ ಮಾಡ್ದಂತ ಪಾಪನಾದ್ರೂ ಏನು, ದ್ರೋಹ ಏನು ಮಾಡಿದ್ಲು ಮಗನಿಗೆ? ಗಂಟು ಮಾಡಿ ಅವನನ್ನ ದೊಡ್ಡವನನ್ನಾಗಿ ಮಾಡದ್ದೇ ತಪ್ಪ ಆ ತಾಯಿಗೆ. ಹೀಗೆ ದಿನ ಕಳೀತಾ ಇತ್ತು. ಎಷ್ಟು ದಿನ ಗಂಟ ಅಂತ ಅವ್ರವ್ವ ಚೆನ್ನಾಗಿರ್ತಾಳವ್ವ, ಸ್ನಾನ ಇಲ್ಲ, ಹೊಟ್ಟೆ ತುಂಬ ಊಟ ಇಲ್ಲ, ಆ ಒಳ್ಳೊಳ್ಳೆ ಯಾರ ಜೊತೆಲೂ ಮಾತಾಡುವಂಗಿಲ್ಲ ಆ ತಾಯಿ. ಒಂದಿನ ತಲೆ ಸುತ್ತ ಬಂತೆ ಏನೋ, ಆ ಮಠ ಮಠ ಮಧ್ಯಾಹ್ನ ಮಧ್ಯಾಹ್ನ ಹನ್ನೆರಡು ಗಂಟೆನಲ್ಲಿ ಗರ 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 ತಿರುಗಿ ರಪ್ಪನೆ ಬಿದ್ದೋದ್ಲು ಕೆಳಗಡೆ, ರಪ್ಪನೆ ಬಿದ್ದೋದ್ಲು ಕೆಳಗಡೆ ಆ ತಾಯಿ. ಮಗ ಅಲ್ಲೇ ಕೂತಿದ್ದವನು ಓಡೋಗಿ ಅವ್ರವನಿಗೆ ಏನಾಯ್ತವ್ವ ಅಂತ ಕೇಳಲಿಲ್ಲ. ಎರಡು ಕೈನು ದರ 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 ಹಿಡ್ಕೊಂಡು ಎಳ್ಕೊಂಡಿದ್ದೆ. ಬಂದು ಹೊರಗಡೆ ಜಗ್ಲಿ ಮೇಲೆ ಒಂದು ರೂಮ್ ಇತ್ತು, ರೂಮ್ ಒಳಗೆ ಹಾಕಿ ಮಲಗಿಸ್ಬಿಟ್ಟ. ಒಂದು ಹಳೆ ಹಾಸಿಗೆ, ಹಳೆ ಲೋಟ, ಹಳೆ ತಟ್ಟೆ, ಒಂದು ಹಳೆ ಚಾಪೆ, ಇಲಿಗಳೆಲ್ಲ ಒದ್ದಾಡ್ತವೆ ಅಲ್ಲಿ, ಅಲ್ಲಿ ಮಲಗಿಸ್ಬಿಟ್ಟ ಮಗ. ಯಾಕೆ ಅಂದ್ರೆ ಆ ತಾಯಿಗೆ ಲಕ್ವ ಬಡ್ದ್ಬಿಟ್ಟಿತ್ತು ಕಣ್ರವ ಅವತ್ತು. ಮಗ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಲಿಲ್ಲ, ಸತ್ರೆ ಸಾಯ್ಲಿ ಬಿಡು ಅಂತ ಆಚೆ ಮಲಗಿಸ್ತಾ. ಊರವರೆಲ್ಲ ಸೇರಿ ಆ ತಾಯಿನ ಹೆಂಗೋ ಆಸ್ಪತ್ರೆ ಕರ್ಕೊಂಡೋಗಿ ಒಂಚೂರು ಹೆಂಗೋ ಗುಳಿಗೆ ಗಿಳಿಗೆ ಕೊಡಿಸ್ಕೊ ಬಂದು ಮಗನ ಕೇಳಿದ್ರು, ಯಾಕಪ್ಪ ನಿಮ್ಮ ಅವನಿಗೆ ಮನೆಯೊಳಗೆ ಜಾಗ ಇರ್ಲಿಲ್ವೇನೋ ಅಂದಾಗ ಮಗ ಹೇಳ್ದಂಥ ಮಾತು ಎಂಥದ್ದು ಗೊತ್ತೇನೋ, ಎಂಥ ಮಾತು ಹೇಳ್ದ ಗೊತ್ತವ್ವ? ಅಯ್ಯೋ ನಮ್ಮ ಮನೆಯೊಳಗೆ ಏನಾರ ಗಲೀಜ್ ಮಾಡ್ಕೊಂಬಿಟ್ರೆ ನನ್ನ ಹೆಂಡತಿ ಗೋರ್ ಹಾಕೋಕ್ ಅವಳ ಮನೆ ಆಳ ಅವಳು, ಈ ದರಿದ್ರ ಯಾಕಾದ್ರೂ ಬದುಕಿದೆಯೋ ಅಂತ ಅಂದ ಅವ್ರ ಅವನಿಗೆ. ಆ ತಾಯಿಗೆ ಚೂರಿ ಹಾಕಿ ಚುಚ್ಚಿದಾಗ ಆಗೋಯ್ತು. ತಾಯಿಯನ್ನ ಮಾತಾಡ್ಸುದೇ ಬಿಟ್ಬಿಟ್ಟ ಆ ಮಗ, ಬಿಟ್ಬಿಟ್ಟ. ತಾಯಿ ರೂಮೊಳಕ್ ಹೋಗ್ತಾ ಇಲ್ಲ. ಆ ಸೊಸೆ ಯಾವಾಗ್ಲೋ ಜ್ಞಾನ ಬಂದಾಗ ಒಂದೊಂಚೂರು ಅನ್ನ ಕೊಡ್ತಾಳೆ, ಇಲ್ಲ ಅಂದ್ರೆ ಅವಮ್ಮ ಕುಂಟ್ಕಂಡು ಅಲ್ಲಿ ಇಲ್ಲಿ ಹೋಗಿ ಯಾರ್ತ ಒಂಚೂರು ಬಿಸ್ಕೆಟೋ ಹಣ್ಣು ತಿನ್ಕೊಂಡು ಜೀವನ ಮಾಡ್ತಾ ಇದ್ದಾಳೆ. ಕೈನಲ್ಲಿ ಇದ್ದಂಥ ಅನ್ನವನ್ನ ತಾನು ತಿನ್ನದೆ ಮಗನಿಗಾಗಿ ಒತ್ಕೊಂಡು ಸರ್ಗಲ್ ಕಟ್ಕೊಂಬಂದು ತಿನ್ನಿಸ್ತಿದ್ಲಲ್ಲವ್ವ. ಮಗ ನೋಡಿ ಇವತ್ತು ಬೆಳೆದು ದೊಡ್ಡವನಾಗವನೇ, ಬೇಕಾದಷ್ಟು ಅದೇ ಮನೇಲಿ ಆ ತಾಯಿಗೊಂದು ತುತ್ತು ಅನ್ನ ಹಾಕೋರ್ ಗತಿ ಇಲ್ಲ ಕಣ್ರೋ. ಎಷ್ಟು ದೇವ್ರನ್ನ ಪೂಜೆ ಮಾಡ್ತಿರವ ನೀವು, ಎಷ್ಟು ದೇವಸ್ಥಾನಕ್ಕೆ ಹೋಯ್ತಿರವ, ಯಾವ ದೇವರಾರು ಬಂದು ನಿಮ್ಗೆ ಅನ್ನ ಕೊಟ್ಟಿದ್ದಾನೇನ್ರವ, ಕೈ ತುತ್ತು ಕೊಟ್ಟಿದ್ದಾನೇನ್ರವ? ದೇವರು ಒಂದು ಶಕ್ತಿ ಅಷ್ಟೇ, ಆದ್ರೆ ನಿಜ ಶಕ್ತಿ ತಾಯಿ ತಂದೆ. ಒಂದಿನ ತಾಯಿ ಜಗಲಿ ಮೇಲೆ ಕೂತಿದ್ಲು ಬಿಸಿಲು ಕಾಯ್ತಾ. ಓದವನೇ ಮಗ ಕೇಳ್ದ, ಅವ್ವ ಆ ಜಮೀನು ನನ್ನ ಹೆಸರಿಗೆ ಮಾಡಿಸ್ಕೊತಾ ಇದ್ದೀನಿ, ಸೈನ್ ಹಾಕೊಟ್ಬಿಡು, ಹೆಬ್ಬೆಟ್ಟು ಹಾಕೊಟ್ಬಿಡು ಅಂತ ಅಂದ. ಊರವ್ರು ಬಂದು ಹೇಳಿದ್ರು, ಬೇಡ ಕೊಡ್ಬೇಡ ಕಣಮ್ಮ ಅವನಿಗೆ, ಅಂತ ಕೆಟ್ಟ ಮಗನಿಗೆ ನೀನು ಆಸ್ತಿಗೆ ಸೈನ್ ಹಾಕೊಡ್ಬೇಡ ಅಂತ ಅಂದ್ರು. ಹಂಗಂದದ್ದೇ ತಡ, ಆ ತಾಯಿ ಕೆನ್ನೆಗೆ ಎತ್ತಿ ಚಟೀರ್ನ ಹೊಡೆದ ಒಂದೇಟನ್ನ. ತಾಯಿ ಕೆನ್ನೆ ಮೇಲೆ ಬಾಸುಂಡೆ, ರಟ್ಟೆಗಾತ್ರ ಬಾಸುಂಡೆ. ಅಷ್ಟಕ್ಕೆ ಅವನ ಮಾತು ಸುಮ್ಮನಾಗ್ಲಿಲ್ಲ. ಅಯ್ಯೋ ನಿನ್ನ ಬಾಯಿಗೆ ಮಣ್ಣಾಕ, ವಯಸ್ಸಾದ್ಮೇಲೆ ಬದುಕು ಸಾಯೋದು ಬಿಟ್ಬಿಟ್ಟು ನೀನ್ ಸಾಯ್ನಿಲ್ಲ ಅಂದ್ರೆ ನಾನೇ ದಿಂಡ್ಗಲಿ ತಾಕ್ತೀನಿ ನಿನಗೆ. ಆ ತಾಯಿ ಕೊರಗಿ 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 ಕಣ್ಣೀರಾಗ್ತಾ ಇದ್ದಾಳೆ. ಮಗನಿಗೆ ಹೇಳಿದ್ಲು, ಮಗನೇ ನೀನು ಒಡೆದಂಥ ಏಟು ನನಗೆ ಯಾವ ಲೆಕ್ಕಕ್ಕೂ ಇಲ್ಲ ಕಣಪ್ಪ. ಯಾಕೆ ಅಂದ್ರೆ ನಿನಗೆ ಜನ್ಮ ಕೊಡುವಾಗ ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡ್ತಿದ್ನಲ್ಲಪ್ಪ ನಾನು, ಸಾವು ಬದುಕಿನ ನಡುವೆ ಒದ್ದಾಡ್ತಿದ್ನಲ್ಲ, ಅವತ್ತಾಯ್ತಿತ್ತಲ್ಲ ನೋವು, ಆ ನೋವಿಗಿಂತ ನೀನು ಒಡೆದಂಥ ಏಟು ನನಗೆ ಯಾವ ಲೆಕ್ಕಕ್ಕೂ ಇಲ್ಲ ಕಣೋ. ಆದ್ರೆ ವಯಸ್ಸಾದ್ಮೇಲೆ ಯಾಕೆ ಬದುಕಿದ್ದೀಯ ಸಾಯಿ ಅಂದಲ್ಲಪ್ಪ, ಸತ್ತೋಗ್ತೀನಿ ಕಣೋ, ನಾನು ಸಾಯೋದ್ರಿಂದ ನಿನಗೆ ಸುಖ ಸಿಗ್ತದೆ ಅಂದ್ರೆ ಅಪ್ಪ ಸತ್ತೋಗ್ತೀನಿ ಕಣಪ್ಪ. ಮಗ ಕೋಪ ಮಾಡ್ಕೊ ಹೊರಟೋದ. ಸೊಸೆ ಮಾತಾಡಿಸ್ದೆ ಹೋದ್ಲು. ಈ ತಾಯಿ ಏನು ಮಾಡಿದ್ಲು ಸಂಜೆ ಅಷ್ಟರಲ್ಲಿ, ಸರಿ ಸೊಸೆ ಎದುರುಗಡೆ ನಾನು ಕೈ ಮಾಡದ್ನಲ್ಲ, ಊರವ್ರ ಎದುರುಗಡೆ ನಾನು ಕೊಡದ್ನಲ್ಲ ಅಂತೇಳಿ ಆ ರೂಮಲ್ಲಿದ್ದಂಥ ಒಂದು ಸೂರ್ಗೆ ಹಗ್ಗ ಹಾಕಿ ನೇಣು ಹಾಕೊಂಡು ಅನಾಥವಾಗಿ ಸತ್ತೋದ್ಲು.
ಅನಾಥವಾಗಿ ಸತ್ತೋದ್ಲು ತಾಯಿ. ನೋಡಿ, ಕೈ ತುತ್ತು ಮಾಡಿ ತಿನ್ನಿಸಿದ ಮಗ ತಾಯಿಯ ಸಾವಿಗೆ ಕಾರಣನಾಗೋದ. ಊರವರೆಲ್ಲ ಬಂದು ಹೆಣವನ್ನ ತಂದು ಹೊರಗಡೆ ಮಡಗಿರುವಾಗ ಮಗ ಅವನ ಕಾಲ್ದಸಿಲ್ ಕೂತ್ಕೊಳ್ತಾವನೆ ಅವ್ವಾ ಅಂತ. ಏನತ್ರ ಏನ್ ಪ್ರಯೋಜನ? ಬದುಕಿರುವಾಗ ಒಂದು ತುತ್ತು ಅನ್ನಕ್ಕೂ ಯೋಗ್ಯತೆ ಇಲ್ಲದ ಆ ಮಗ ಅವರ ತಾಯಿಯ ಶವವನ್ನ ಮುಟ್ಟೋದಕ್ಕೆ ಏನಾದ್ರೂ ಯೋಗ್ಯತೆ ಇದೆಯಾ? ಯೋಗ್ಯತೆ ಇದೆಯಾ? ಜನಗಳೆಲ್ಲ ಅಂತ ಇದ್ದಾರೆ, ಅಯ್ಯೋ ಅವಿವೇಕಿ ಮಗನೇ, ಬದುಕಿದ್ದಾಗ ಒಂದು ತುತ್ತು ಅನ್ನ ಹಾಕದೇ ಇರೋ ಯೋಗ್ಯತೆ ಇಲ್ಲದ ನೀನು ಇವತ್ತು ಕುಂತ್ಕೊಂಡು ಹೇಳ್ತಾ ಇದೆಯಲ್ಲಪ್ಪ, ನಿನಗೆ ನಿನ್ ತಾಯಿ ಮುಟ್ಟೋದಕ್ಕೆ ಯೋಗ್ಯತೆ ಇಲ್ಲ, ಯೋಗ್ಯತೆ ಇಲ್ಲ ಅಂತೇಳಿ ಆ ಮಗನನ್ನ ಬೈಯುವಾಗ ಆ ಜನಗಳು ಹೇಳ್ತಿದ್ರಂತೆ, ನೋಡ್ರಪ್ಪ, ಈ ಅಯೋಗ್ಯ ನಮಗೆಲ್ಲ ಪಾಠವಾಗಬೇಕು. ಯಾರು ತಂದೆ ತಾಯಿಗಳನ್ನ ಸರಿಯಾಗಿ ನೋಡ್ಕೊಳ್ಳೋದಿಲ್ವೋ ಅವರು ಬದುಕಿದ್ದು ಸತ್ತಾಗೆ. ಎಷ್ಟು ಶ್ರೀಮಂತಿಕೆ ಇದ್ರೇನು, ತಾಯಿ ತಂದೆನೇ ಇಲ್ಲದೆ ಇದ್ಮೇಲೆ ಏನು ಪ್ರಯೋಜನ ಬಂತು? ಅದಕ್ಕೆ ಹೇಳ್ತಾರೆ, ವಾ, ಬದುಕಿರುವಾಗ್ಲೇ ಅವ್ರ ಸೇವೆ ಮಾಡಿ ನಿಮ್ಮ ಋಣ ತೀರ್ಸ್ಕೊಳ್ರು, ಅವ್ರ ಸೇವೆ ಮಾಡಿ ನಿಮ್ಮ ಕರ್ಮ ಕಳ್ಕೊಳ್ರಪ್ಪ. ತಂದೆ ತಾಯಿನ ಕೇವಲವಾಗಿ ಮಾತಾಡಿಸ್ಬೇಡಿ, ಅವರು ಈ ಜಗತ್ತಿನ ದೊಡ್ಡ ಶಕ್ತಿ. ಅವ್ರಿರೋ ತನಕನೂ ನಮಗೆ ಎಷ್ಟು ದೊಡ್ಡ ಗೌರವ ಇದೆ ಗೊತ್ತಾ? ಅಪ್ಪ ಇದ್ದಾನೆ ಅಂದ್ರೆ, ಅವ್ವ ಇದ್ದಾಳೆ ಅಂದ್ರೆ ಅದೊಂದು ಸಂಪತ್ತು, ಅದೊಂದು ಸೌಭಾಗ್ಯ. ಅದಕ್ಕೆ ದೊಡ್ಡವರು ತಿಳಿದಂಥವ್ರು ಹೇಳ್ತಾರೆ, ಅವ್ವ, ಈ ಜಗತ್ತಿನಲ್ಲಿ ಹತ್ತು ನಿಮಿಷಕ್ಕೆ ದುಡ್ಡು ಕೊಟ್ರೆ ಎಂಟಿರು ಸಾವಿರ ಜನ ಬಂದು ನಿಂತ್ಕೊಳ್ತಾರೆ, ಆದ್ರೆ ಅವ್ವ ಬರ ಅವ್ವ ತರಕ್ಕಾಗಲ್ಲ ಕಣವ. ಅವನ್ನ ಅವನ ಹಾಲಿನ ಋಣವನ್ನ ನಾವು ತೀರ್ಸಕ್ಕಾಗಲ್ಲ ಕಣ್ರೋ, ಅಪ್ಪನ ಬೆವರಿನ ಹಂಗಿನ ಋಣವನ್ನ ತೀರ್ಸಕ್ಕಾಗಲ್ಲ. ನಾವು ಅರ್ಧೋ ಅರ್ಧೋ ಚಪ್ಪಲಿ ಹಾಕತ್ತಾನೆ ಅಪ್ಪ, ನಮಗೆ ಬ್ರ್ಯಾಂಡೆಡ್ ಚಪ್ಪಲಿ ಕೊಡಿಸ್ತಾನೆ. ಅವನೇ ಅಪ್ಪ, ಅವನೇ ದೇವರು, ಅವನೇ ಬ್ರಹ್ಮ, ಅವನೇ ವಿಷ್ಣು, ಅವನೇ ಮಹೇಶ್ವರ. ದೇವಸ್ಥಾನಗಳಿಗೆ ಸುತ್ತುದನ್ನ ಕಮ್ಮಿ ಮಾಡಿ ಯಾವತ್ತೋ ಹೋಗಿ ಬನ್ನಿ, ಆದ್ರೆ ಅಪ್ಪವನ್ನ ದಿನನಿತ್ಯ ಪೂಜೆ ಮಾಡಿ ದಿನನಿತ್ಯ ಅನ್ನ ಹಾಕಿ ಅವ್ರಿಗೆ ಅವ್ರ ಕಣ್ಣಲ್ಲಿ ನೀರು ಬರ್ದಾಗ ನೋಡ್ಕೊಳ್ಳಿ. ಅದೇ ಒಂದು ಜೋರಾದ ಚಪ್ಪಾಳೆ ನೀಡಿ ನೀವೆಲ್ಲ ಒಪ್ಪಿಗೆ ಕೊಡ್ತೀರಿ ಅಂತೇಳಿ ನನ್ನ ಆಸೆ. ಇದು ನಿಜವಾದ ತಾಯಿ ತಂದೆಯರ ಪ್ರೀತಿ ಅಂತೇಳಿ ಕೇಳೋಣ.